Aditya Lokesh YouTube channel ವೀಕ್ಷಕರಿಗೆ ಸಹೃದಯ ಸುಸ್ವಾಗತ. ನಾನು ಆದಿತ್ಯ ಲೋಕೇಶ್. ಇಂದಿನ ಸಂಚಿಕೆಯಲ್ಲಿ ಮೈಸೂರಿನ ಅರಮನೆಯಲ್ಲಿ ಕ್ರಿಸ್ಮಸ್ ಪ್ರಯುಕ್ತ ಮತ್ತು ವರ್ಷ ವರ್ಷದ ಪ್ರಯುಕ್ತ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಾಡು ಮಾಡಿದರು. ಅದ್ರ ಜೊತೆಯಲ್ಲಿ ದಸರಾ ಆನೆ ಅರ್ಜುನ ಸಾವಿಗೀಡಾದ ಹಿನ್ನೆಲೆಯಲ್ಲಿ ಆತನ ಮುಖ್ಯವಾಗಿರ್ತಕ್ಕಂಥ ಫೋಟೋಗಳನ್ನು ಕೂಡ ಪ್ರದರ್ಶನಕ್ಕೆ ಏರ್ಪಾಡು ಮಾಡಿದರು. ಸುಮಾರು ಅರವತ್ತೈದು ಫೋಟೋಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದರು. ಈ ಅರ್ಜುನ ಆನೆಯನ್ನು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕಾಕನಕೋಟೆ ಅರಣ್ಯ ಪ್ರದೇಶದಲ್ಲಿ ಕೆಡ್ಡ ಕಾರ್ಯಾಚರಣೆ ಮೂಲಕ ಸೆರೆ ಹಿಡಿಯಲಾಯಿತು. ಇದಾದ ಬಳಿಕ ಬಲಶಾಲಿ ಹಾಗೂ ದೈತ್ಯ ಅರ್ಜುನನನ್ನು ದಸರಾ ಆನೆಗಳ ತಂಡಕ್ಕೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸೇರಿಸಲಾಯಿತು. ದಸರಾ ಗಜಪಡೆಯೊಂದಿಗೆ ಅರ್ಜುನನದ್ದು ಮೂವತ್ತ್ಮೂರು ವರ್ಷಗಳ ಸೇವೆಯಿದೆ. ಶಾಂತ ಸ್ವಭಾವದ ಅರ್ಜುನ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ದಸರೆಗೆ ಕರೆತಂದಿದ್ದು, ಸ್ನಾನಕ್ಕಾಗಿ ಕಾರಂಜಿ ಕೆರೆಗೆ ಕರೆದೊಯ್ಯುತ್ತಿದ್ದಾಗ ಬಹದ್ದೂರ್ ಎಂಬ ಆನೆಯ ಮಾವುತ ಅಣ್ಣನನ್ನು ಅರ್ಜುನ ತುಳಿದು ಗಾಯಗೊಳಿಸಿತ್ತು. ಹೀಗೆ ಏಕಾಏಕಿ ರೌದ್ರಾವತಾರ ತಾಳುತ್ತಿದ್ದ ಅರ್ಜುನನನ್ನು ದಸರೆಯಿಂದ ಕೆಲವು ವರ್ಷಗಳ ಕಾಲ ದೂರವಿಡಲಾಗಿತ್ತು. ಈತನನ್ನು ನಾಗರಹೊಳೆ ಅಭಯಾರಣ್ಯದಲ್ಲಿ ಬಳ್ಳೆ ಅರಣ್ಯದಲ್ಲಿ ಇದ್ದಿತು. ಮುಂದೆ ಬಲರಾಮ ದಸರಾ ಆನೆ ದಸರಾ ಅಂಬಾರಿ ಹೊರುತ್ತಿದ್ದ. ಆದರೆ ವಯಸ್ಸಾದ ಕಾರಣ ಬಲ ಬಲರಾಮನನ್ನು ನಿವೃತ್ತಿಗೊಳಿಸಲಾಯಿತು. ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಅರ್ಜುನನೇ ಅಂಬಾರಿಯನ್ನು ಹೊರುವ ರಾಯಭಾರಿಯಾದ. ಏಳ್ನೂರೈವತ್ತು ಕೆ ಜಿ ತೂಕದ ಅಂಬಾರಿಯನ್ನು ಯಶಸ್ವಿಯಾಗಿ ಹೊರುತ್ತಿದ್ದ. ಮಾವುತ ವಿನುವಿನ ನಡುವೆ ಮೂಕ ಸಂಖ್ಯೆ ಮೂಲಕವಾಗಿ ಉತ್ತಮ ಬಾಂಧವ್ಯವನ್ನು ಅರ್ಜುನ ಹೊಂದಿತ್ತು. ಕ್ರಮೇಣ ಸಾಧು ಸ್ವಭಾವವನ್ನು ಮೈಗೂಡಿಸಿಕೊಂಡಿತ್ತು. ಅರ್ಜುನನು ಎಂಟು ಬಾರಿ ಅಂಬಾರಿಯನ್ನು ಹೊತ್ತಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯ ದಸರಾ ಮುಗಿದ ಮೇಲೆ ಮತ್ತೆ ಕಾಡಿಗೆ ಕರೆದುಕೊಂಡು ಹೋಗಿ ಬಿಡಲಾಗಿತ್ತು. ನಂತರ ಆನೆ ಹಿಡಿಯುವ ಕಾರ್ಯಾಚರಣೆಯ ವೇಳೆ ಮದವೇರಿದ ಆನೆ ಜೊತೆ ಸೆಣಸಾಡುವಾಗ ಗೊಂದಲದಲ್ಲಿದ್ದ ಧೈರ್ಯಶಾಲಿ ಅರ್ಜುನನು ಮೃತಪಟ್ಟಿತ್ತು. ಅದಕ್ಕೆ ಅರವತ್ತ್ನಾಲ್ಕು ವರ್ಷ ವಯಸ್ಸಾಗಿದ್ದಿತು. ತುಂಬ ಸಾಧು ಸ್ವಭಾವವನ್ನು ಮೈಗೂಡಿಸಿಕೊಂಡಿದ್ದ ಅರ್ಜುನನು ತನ್ನ ಮಾವುತರಾಗಿರ್ತಕ್ಕಂಥ ವಿನುವಿನ ಜೊತೆ ಸಂಖ್ಯೆಯ ಮೂಲಕ ಸಂಭಾಷಣೆಯನ್ನು ನಡೆಸ್ತಾ ಇತ್ತು ಮತ್ತು ಆತನು ಹೇಳಿದ ಪ್ರತಿಯೊಂದು ಆಜ್ಞೆಯನ್ನು ಕೂಡ ಶಿರಸಾವಹಿಸಿ ಪಾಲಿಸುತ್ತಿತ್ತು. ಆನೆಯು ವಿನುವಿನ ಮಾತನ್ನು, ಸಂಜ್ಞೆಯನ್ನು ಅರ್ಥ ಮಾಡಿಕೊಳ್ಳುತ್ತಿತ್ತು ಮತ್ತು ಆನೆಯ ಅರ್ಜುನನ ಸಂಜ್ಞೆಯನ್ನು, ಭಾವನೆಗಳನ್ನು ವಿನು ಅರ್ಥ ಮಾಡಿಕೊಂಡಿದ್ದನು. ಹೀಗೆ ಇವರಿಬ್ಬರ ಅವಿನಾಭಾವವು ತುಂಬ ಚೆನ್ನಾಗಿ ಸಾಗಿತ್ತು. ಹೀಗಿರುವಾಗಲೇ ಒಂದು ದುರಂತವು ನಡೆದು ಹೋಗಿ ಕಾಡಾನೆಗಳನ್ನು ಹಿಡಿಯುವ ಸಮಯದಲ್ಲಿ ಆದ ಗೊಂದಲದಿಂದ ಅರ್ಜುನನ ಆನೆಯು ತನ್ನ ಪ್ರಾಣವನ್ನು ಕೊಡಬೇಕಾಗಿ ಬಂದಂಥ ಪರಿಸ್ಥಿತಿ ಆಗಿತ್ತು. ಇದಕ್ಕಾಗಿ ಇಡೀ ದೇಶವೇ ಮರುಗುತ್ತಿದೆ. ನಮ್ಮ ತಾನು ಅರ್ಜುನ ಆನೆಯು ಎಂಟು ಬಾರಿ ಮೈಸೂರು ದಸರಾ ಅಂಬಾರಿಯನ್ನು ಹೊತ್ತಿದ್ದರಿಂದ ಮತ್ತು ತುಂಬ ಸಾಧು ಸ್ವಭಾವವನ್ನು ಹೊಂದಿದ್ದರಿಂದ ಎಲ್ಲರ ಮೆಚ್ಚುಗೆ ಮತ್ತು ಪ್ರೀತಿಯನ್ನು ಗಳಿಸಿತು. ದೈತ್ಯನಾಗಿದ್ದರೂ ಕೂಡ ಯಾವುದೇ ರೀತಿಯ ಮದವಾಗಲಿ ಕೋಪವಾಗಲಿ ತೋರಿಸಿಕೊಳ್ಳದೆ ಸಹಾನುಭೂತಿಯಿಂದ, ಸಾಧು ಸ್ವಭಾವದಿಂದ ಎಲ್ಲರನ್ನೂ ಮೆಚ್ಚುಗೆ ಗಳಿಸಿತು. ಇದರ ಜೊತೆಯಲ್ಲಿ ಇರ್ತಕ್ಕಂಥ ಇದರ ಮಾವುತನಾಗಿರ್ತಕ್ಕಂಥ ವಿನು ಅತ್ಯಂತ ಪ್ರೀತಿಯ ಒಂದು ಆನೆಯಾಗಿತ್ತು ಈ ಅರ್ಜುನ. ಹೀಗೆ ಅರ್ಜುನನು ತನ್ನ ಶತಾವತಾರವನ್ನು ಪ್ರದರ್ಶನವನ್ನು ಮಾಡಿದ್ದನು. ಆತನು ಯಾವುದೇ ಕೆಲಸಕ್ಕೆ ಕರೆದರೂ ಕೂಡ ತಪ್ಪದೆ ಅವನು ಹೋಗಿ ತನ್ನ ಕೈಲಾದ ಸೇವೆಯನ್ನು ಮಾಡುತ್ತಿದ್ದನು. ಅವನ ಒಂದು ಚಟುವಟಿಕೆಗಳನ್ನು ನೋಡಿದವರು ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಆನೆ ಹಾಗೂ ದೈತ್ಯವಾದ ಆನೆ ಎಂಬುದಾಗಿ ಹೇಳುತ್ತಿದ್ದರು. ಆದ್ದರಿಂದ ಇದು ಕಾಡಿನ ಆಫೀಸರ್ಗಳಿಗಾಗಲಿ ಮತ್ತು ಮಾವುತ ವಿನು ವಿನುವಿಗಾಗಲಿ ತುಂಬ ಅಚ್ಚುಮೆಚ್ಚಿನ ಆನೆಯಾಗಿದ್ದಿತು. ದಸರಾದಲ್ಲಂತೂ ತುಂಬ ಸಾಧು ಪ್ರಾಣಿಯಾಗಿದ್ದುಕೊಂಡು ಹೇಳಿದ ಕೆಲಸವನ್ನು ಚಾಚು ತಪ್ಪದೆ ಮಾಡುತ್ತಿದ್ದನು. ಇಷ್ಟೆಲ್ಲ ಒಳ್ಳೆಯ ಗುಣಗಳನ್ನು ಹೊಂದಿರುವ ಅರ್ಜುನನು ಅಕಾಲ ಮೃತ್ಯುಗೆ ಈಡಾಗಿದ್ದು ಮಾತ್ರ ತುಂಬ ಬೇಸರದ ಸಂಗತಿ. ಅವನು ವಯೋವೃದ್ಧನಾಗಿ ಸ್ವಾಭಾವಿಕವಾಗಿ ಪ್ರಾಣ ಬಿಟ್ಟಿದ್ದರೆ ನಮಗೆ ಅಷ್ಟು ಬೇಸರವಾಗುತ್ತಿರಲಿಲ್ಲ. ಆದರೆ ಆತನು ಯಾರೋ ಮಾಡಿದ ತಪ್ಪಿಗಾಗಿ ತನ್ನ ಪ್ರಾಣವನ್ನು ತೆತ್ತಿದ್ದು ಮಾತ್ರ ತುಂಬ ದುರಂತ. ಆದ್ದರಿಂದ ನಾವು ಆತನ ಹೆಚ್ಚಿನ ಸೇವೆಯನ್ನು, ಆತನ ಓಡಾಟಿಕೆಗಳನ್ನು, ಆತನ ಎಲ್ಲ ರೀತಿಯ ಚಟುವಟಿಕೆಗಳನ್ನು ನೋಡಿ ಸಂತೋಷಪಟ್ಟಿದ್ದೇವೆ. ಏನೇ ಆಗಲಿ, ಅರ್ಜುನನ್ನು ನಾವು ಕಳ್ಕೊಂಡಿದ್ದು ತುಂಬ ದುಃಖಕರವಾಗಿರ್ತಕ್ಕಂಥ ವಿಚಾರವಾಗಿದೆ. ಆತನ ಆತ್ಮಕ್ಕೆ ಶಾಂತಿ ಸಿಗಲೆಂದು ಈ ಮೂಲಕವಾಗಿ ಕೇಳಿಕೊಳ್ಳದೆ ಬೇರೆ ವಿಧಿ ಇಲ್ಲ.